ಯವ್ವ ಯವ್ವ ಯವ್ವ, ಯಾರು ನಮ್ನೆ ರೆಡಿ ಮಾಡ್ಸಾರ ಲಲಿತಕ್ಕ ರೂಮ್ನ?
ಹೌದು ನೋಡ್ರಿ ಲಲಿತಕ್ಕರ, ಪಡ್ದೆ ಅಂತ ಪಡ್ದೆಕ್ ಹೂ ಅಂತ ಇವು ಏನ ಇಲ್ಲಿ ಬಿಡ್ಸ್ಯಾರಲ್ರಿ ಇವನ್ನ ಹಾರ್ಟ್ ಶೇಪ್ ಬಿಡಿಸ್ಬಿಟ್ಟಾರ ಹೂನ್ಯಾಗನ. ಮತ್ತೆ ಇಲ್ಲಿ ಏನೋ ಮೊಂಬತ್ತಿ ಬೇರೆ ಹಚ್ಚಿಟ್ಟಾರ. ಯಾಕೆ ಕರೆಂಟ್ ಇರಲ್ಲ ಏನ್ರಿ ಇವ್ರ ಮನ್ಯಾಗ ರಾತ್ರಿ?
ಅಯ್ಯ ಭಾಗ್ಯವ್ವ, ಚಲೋ ಕೇಳಿದ್ ನೋಡಿ ನೀನು. ಅವ್ರಿಗೇನವ ಇದ್ದಂತಾರ ಮನ್ಯಾಗ ಬೋರ್ ಐತೆ, ನೀರು ಹೋದ್ರೂ ಗೊತ್ತಾಗಲ್ಲ, ಕರೆಂಟ್ ಹೋದ್ರೂ ಗೊತ್ತಾಗಲ್ಲ. ಅದೇನ PVCನ ಏನ ಇನ್ನೊಂದೇನೋ ಅಂತಾರಲ್ಲ ಕರೆಂಟಿಗೆ, ಹಾಂ ಅದನ್ನ ಹಾಕ್ಸ್ಯಾರ. ಅದು ಇತ್ತಂದ್ರೆ ಮನ್ಯಾಗ ಮಿಕ್ಸರ್ ನಡಿತೈತಿ, ಫ್ಯಾನ್ ತಿರುಗ್ತಾವು, ಲೈಟು ಹತ್ತೈತಿ. ನಮ್ಮ ಮನೆಗೊಳಗ ನೋಡು, ಕರೆಂಟ್ ಹೋತಂದ್ರೆ ಒಂದು ಗಾಳಿ ಹಿಡಿದು ಹೊಡ್ಕೊಂತ ಕುಂತ್ಬಿಡ್ಬೇಕು ಒಂದು ಹಾಳೆ ತಗಂದು.
ಓ ಅದು UPS ಅಂತಾರ್ರಿ ಅದಕ್ಕೆ, ಅದೈತೇನ್ರಿ? ನಾ ಎಲ್ಲ ಕರೆಂಟ್ ಇರಲ್ಲ ಅಂತ ಮಾಡಿದ್ದೆ, ಇಷ್ಟಕ್ಕೊಂದು ಕ್ಯಾಂಡಲ್ ಹಚ್ಚಿದ್ ನೋಡಿ.
ಎಲ್ಲ ಸಹಿ ಲಲಿತಕ್ಕ, ತೀರ ಮಕ್ಕಳ ಅಂತಕ ಹಾಸಿಗೆ ಮ್ಯಾಗಾರ ಒಂಚೂರು ಬಿಡ್ಬೇಕತ್ ಬಿಡ. ಅವ್ರ ಹೆಂಗ್ ನಿದ್ದೆ ಮಾಡ್ಬೇಕು ತೀರ?
ಅಯ್ಯ ಶಾರಕ್ಕರ, ನೀವು ಒಳ್ಳೆ ಚಲೋ ಹೇಳಿದ್ರಿ. ಬರ್ರಿ ಬರ್ರಿ, ಅವರೆಲ್ಲಿ ನಿದ್ದೆ ಮಾಡ್ಬೇಕು ಇವತ್ತು.
ನಡಿಯ ಭಾಗ್ಯವ, ನೀನ್ ಸೊಸಿ ರೆಡಿ ಆಗ್ಯಾಳಿಲ್ಲ ನೋಡು, ಸೀರೆ ಪಾರಿ ಉಟ್ಕಂದು ಗಡ ಗಡ ಕರ್ಕೊಂಬಂದು ಕೋಣೆಗೆ ಹೋಗಿಸ್ಬಿಟ್ರ ಅತ್ತಾಗ ನಮ್ಮ ಕೆಲಸ ಮುಗಿತೈತಿ. ನಾವು ಅತ್ಲ ಊರ್ ಕಡೆಗಾರ ಹೋಗಾಕ್ ಬರ್ತೈತಿ, ಏನೊಂದು 2 ತಾಸ್ನಾಗ ಹೋಗಿ ಮುಟ್ಬಿಡ್ತೇವೆ.
ಹ್ಞೂ ರೀ ಲಲಿತಕ್ಕರ, ಆಕಿನ ರೆಡಿ ಮಾಡೇ ಬಂದನಿ. ಮತ್ತೇನ 10:30 11 ಗಂಟೆ ತನಕ ಒಳಗೆ ಕಳಿಸ್ಬೇಡ್ರಿ ಹುಡುಗಿನ ಅಂತಂದು ಅಕ್ಕರ ಅನ್ನಕತ್ತಿದ್ರಿ ಇವರು ನಿಮ್ಮ ವಿಶಾಲಕ್ಕರ. ಮತ್ತೆ ಹೆಂಗೆ ಮಾಡೋದು?
ಅಯ್ಯ ಹೆಂಗ್ ಮಾಡಕ್ ಏನೈತಿ, ಒಂದು ಇದನ್ನ ಇಡ್ಲಿನಾರ ಒಂದು ಪೆನ್ಸಿಲ್ ತಂಬರ್ರಿ, ಮನೆ ಕೊರ್ಕಂದು ಇಲ್ಲೇ ಚಕ ಹೊಚ್ಚಿ ಅಡ್ಕೆ ಅಂತ ಕುಂತ್ ಬಿಡೋಣ ಅಂತ 11 ಗಂಟೆ ಮಟ. ಯವ್ವ ಯವ್ವ ಶರಕ್ಕ, ನೀನಂತೂ ತೀರಾ ಮಾತಾಡೋ ಕಲ್ತಿಯವ ಇತ್ತಿತ್ತಾಗಂತ. ಹೋಗ ನೀನ, ನಡ್ರಿ ನಡ್ರಿ, ನಾವು ಹೊರಗೆ ಹೋದೆ ಅಂದ್ರೆ ಕಡೆಗೆ ಅಳೆಯಮ್ಮ ಅವ್ರು ಬಂದು ಕುಂದಿರ್ತಾರ ಒಂದ್ ಗಳಿಗೆ ಇಲ್ಲಿ ಮೊನ್ನೆ ರೂಮ್ನಾಗ.
ಅಬ್ಬ, ನಾನಂತೂ ರೆಡಿಯಾಗಿ ಕಾಯಕತ್ತೀನಿ. ಇವ್ರು ಬಡ ಬಡ ಒಳಗೆ ಬರೋದು ಬಿಟ್ಟು ಏನು ಮಾಡಕತ್ತಿದ್ದಾರೆ ನೋಡಿ ಮೀನಾಕ್ಷಿಯರು. ಅಯ್ಯೋ, ಮೀನಾಕ್ಷಿಯರು ಬಂದ್ರೆ ಕಾಣಿಸ್ತತಿ. ಏನು ಮಾಡಲಿ ಏನು ಮಾಡಲಿ ಏನು ಮಾತಾಡಲಿ ಅವ್ರ ಜೊತೆಗೆ? ಏನಪ್ಪ ಅಳಿದೇವ್ರು, ಏನು ಮಾಡಾಕತ್ತಿದಿ? ಮಾವ, ನೀನು ಬಾ ಬಾ ಮಾವ, ಏನಾರು ಮಾತಾಡೋದಿತ್ತೇನ? ಈಗ ಆಲ ಹೊತ್ತಾಗೈತಪ್ಪ, ಬೆಳಗ್ಗೆ ಮಾತಾಡಿದ್ರೆ ಅಕ್ಕಿತ್ತನ. ಏ ಇಲ್ಲೋ ಮರಾಯ, ಬೆಳಗ್ಗೆ ಮಾತಾಡೋಕೆ ನಾವೆಲ್ಲಿರ್ತೇವಿ, ಈಗ ಹೊಂಟಿವಿ ಊರಿಗೆ, ಅದಕ್ಕೆ ಈಗ ಮಾತಾಡೋಣ ಅಂಥೇಳಿ ಬಂದನೆ. ಹೆಂಗೆ ಮಾತಾಡಲೇ ಬೇಡ ಹೇಳು. ಓ, ಊರಿಗೆ ಹೊಂಟವೆ ಅಂತ ಹೇಳಕ್ಕಾಗೆ ಬಂದಿದ್ದೇನು ಮಾವ? ಸರಿ ತಗಾರಿ, ಹೋಗಿ ಬರ್ರಿ. ನನಗೆ ಹೇಳಿಲ್ಲದ್ರೆ ನಡೀತಿತ್ತಲ್ಲ, ಅವ್ರಿಗೆ ಹೇಳಿದ್ರೆ ಸಾಕಾಕಿತ್ತಪ್ಪ. ನೋಡಪ್ಪ, ನೀ ಏನು ಹೇಳಿದ್ರು ನನ್ನ ಬೇಸರ ಆಗಂಗಿಲ್ಲ. ಯಾಕಂದ್ರೆ ಇನ್ನೂ ಒಂದು ತಾಸು ನೀ ನನ್ನ ಜೊತೆಗೇನ ಟೈಮ್ನ ಕಳಿಬೇಕು. ಎಲ್ಲಿ ತನಕನ ಮೀನಾಕ್ಷಿ ಒಳಗೆ ಬರಂಗಿಲ್ಲ. ಏನ ಇನ್ನೂ ಒಂದು ತಾಸು ಮಟ್ಟ ಬರಂಗಿಲ್ಲ ಆಕಿ ಒಳಗೆ? ಮಾವ ಹಂಗೆ ಕಾಡಿಸ್ಬೇಡ, ಪ್ಲೀಸ್ ಹೊರಗೆ ಹೋಗಿ ಮಾವ. ನೀನು ನೀವು ಹೋದ್ರಾಗ ಬರ್ತಾಳ, ನೀ ಇದ್ದಾಗ ಹೆಂಗೆ ಒಳಗೆ ಬರ್ತಾಳ? ನಾಚಿಗಾಗಲ್ಲ ಆಕಿಗೆ. ಏ ಇಲ್ಲಪ್ಪ, ನಾವು ಕಾಡ್ಸಾರ ನೋಡು. ಇವತ್ತು ಬಿಟ್ರೆ ಮತ್ತೆ ಯಾವಾಗ ಸಿಗ್ತೈತೆ ನಮಗೆ ಕಾಡಕ್ಕೆ? ನಾಳೆ ಕಾಡಸಂದ್ರೆ ಕಾಡ್ಸಕ್ಕಾಕತ್ತೆ. ಇವತ್ತು ಒಂದಿನ ಚಾನ್ಸಪ್ಪ. ಮತ್ತು ಏನು ಮಾಡೋಣ ಈಗ? ಖಾಲಿ ಕುತ್ಕೊಂಡು ಏನು ಮಾಡೋಕ್ಕಾಕತಿ? ಚಕ್ಕ ವಚ್ಚಿ ಆಡನೇನು?
ಮಾವ ಮಾವ, ನಮ್ಮ ಮುದ್ದಿನ ಮಾವಲ್ಲ ನೀನು. ಮತ್ತು ಅಲ್ಲಿ ಅತ್ತಿ ಕಾಯ್ತಿರ್ತಾಳ, ಹೋಗಿ ಅಕ್ಕಿ ಜೊತೆಗೆ ಏನಾರ ಮಾತಾಡೋದಿದ್ರೆ ಮಾತಾಡು ಹೋಗು. ಮತ್ತು ಇಲ್ಲೇನು ಮಾಡಕ್ಕೆ ಬಂದಿದ್ದಿ ಸುಮ್ಮನೆ? ನಾನು ಮೀನಾಕ್ಷಿಯವ್ರ ಜೊತೆಗೆ ಅರ್ಜೆಂಟಾಗಿ ಮಾತಾಡೋದೈತಿ, ಅದಕ್ಕೆ. ಅಂಥದ್ದೇನಪ್ಪ ಆ ಮೀನಾಕ್ಷಿ ಜೊತೆಗೆ ಮಾತಾಡೋಂಥದ್ದು? ನನ್ನ ಎದುರಿಗೆ ಹೇಳಲ್ಲ, ಏನಾಕತಿ? ಯಾಕೆ ನಾನೇನು ಕೇಳಿಸ್ಕೊಳಲ್ಲ ಅಂತಾನೆ? ಹಾಂ ಮಾವ, ಅದು ಹೆಂಗೆ ಆಕತಿ? ಅಕ್ಕಿ ಜೊತೆ ಮಾತಾಡೋದೆಲ್ಲ ನಿನ್ನ ಜೊತೆ ಮಾತಾಡೋಕ್ಕಾಕತ್ತೆ? ಏ ಹೋಗಪ್ಪ ಮರ, ನೀ ಕಾಡಿಸ್ಬೇಡ ನನಗೆ. ಅಲ್ಲೋ, ಒಂದ್ಸಲ ವಿಚಾರ ಮಾಡು, ಜೀವನ ಪೂರ್ತಿ ಇದೇ ಐತಿ ಅಕ್ಕಿ ಜೊತೆಗಿರೋದು. ಇವತ್ತೊಂದಿನ ಮಾವನ ಜೊತೆಗಿರಲ್ಲ, ಏನಾಕತಿ? ಮಾವ, ನೀನು ಕೈ ಮುಗಿತೇನೆ, ಬೇಕಾದ್ರೆ ಕಾಲಿ ಬೀಳ್ತಾನೆ, ಇವತ್ತೊಂದಿನ ಕೈ ಬಿಡು ಮಾವ. ಬೇಕಾದ್ರೆ ನಾಳೆ ಊರಿಗೆ ಬರ್ತಾನಲ್ಲ, ಅಲ್ಲಿ ನಿನ್ನ ಜೊತೆಗೆ ಇದ್ದು ಬಿಡ್ತಾನೆ. ಮೀನಾಕ್ಷಿ ಎಲ್ಲಿ ಅದಾಳ ಅಂತ ಸತಿ ಹೊಳ್ಳಿ ನೋಡಲ್ಲ ಆತ. ಈಗ ಹೋಗಿ ಮಾವ ಹೊರಗೆ.
ರೀ ರೀ, ಟೈಮ್ ಆತ, ಹೊರ ಬರ್ತೀರೇನ್ ನೀವು? ಕಳಿಸ್ಬೇಕಾ ಹುಡುಗಿನ?
ಎಷ್ಟು ಜಲ್ದಿ ಟೈಮ್ ಆತ? ಈಗರ ನಮ್ಮ ಲಲ್ಲಿನ ಹೇಳಾಳ, ಹೋಗ್ರಿ ಒಂದು 10 ಗಂಟೆ ತನಕ ಕುಂದ್ರಿ ಅಂತಂದು. ಈಗ ಎಷ್ಟಾತು? ಅಯ್ಯೋ ಅಯ್ಯೋ, 11:30 ಆಗೈತೆ ಅಲ್ಲ, ಅದಕ್ಕೆ ಕೂಕಾಕತ್ತಾಳಕ್ಕಿ. ನಾನಾ ಒಳಗೆ ಬಂದಿರೋದ ಲೇಟ್. ಏ ಗಡ ಹೋಗ್ ಮಾವ, ಅತ್ತಿ ಕರೆಯಕತ್ತಾಳ, ಕೇಳಿಸ್ವಲ್ದೇನು ನಿನಗೆ? ಮತ್ತೆ ಇಲ್ಲಿಗೆ ಬಂದ್ಗಿಂದ ಅಳತ್ತಿನ. ಹಾಂ ಹಾಂ, ಹೊಂಟ್ ತಡಿಯ. All the best. ಹಾಂ, ವರ್ಷ ತುಂಬದ್ರಾಗ ಹೇಳೇನಲ್ಲ, ಅವಳಿ ಜೋಳಿ ಅಕ್ಕಗೊಂದು ಮಾವಗೊಂದು ಏನ ವಿನಯ್ ನೆನಪು ಹಾರ್ಬೇಡ. ಆತ ಆತ್ ಮಾವ, ಹೋಗಿ ನೀವು ಹೊರಗೆ ಮೊದ್ಲು. ಯಪ್ಪ, ಏನು ಕಾಡಿಸ್ತೀಯ ಮರಾಯ ಮಾವ ನೀನು. ಬರ್ರಿ ಬರ್ರಿ ಮೀನಾಕ್ಷಿ ಅವ್ರು, ಕುತ್ಕೊ ಬರ್ರಿ.
ಇಲ್ಲ ಪರವಾಗಿಲ್ಲ, ನಾನು ನಿಂತ್ಕೊಂಡ ಮಾತಾಡ್ತೇನೆ, ಏನು ಹೇಳ್ರಿ.
ಅಂದ್ರೆ ಬೆಳಗಿನ ತನ ಹಿಂಗೆ ನಿಂತ್ಕೊಂಡ ಮಾತಾಡೋರೇನು ನೀವು? ಒಟ್ಟ ಕುಂದ್ರಂಗಿಲ್ಲ ಅಂತಂದು ನಿರ್ಧಾರ ಮಾಡ್ಕೊಂಬಂದಿರೇನು?
ಇಲ್ಲ, ಆ ಥರ ಏನಿಲ್ಲ, ನನಗೂ ಯಾಕೋ ಒಂಥರ ಸಂಕೋಚ.
ಮೀನಾಕ್ಷಿ ಅವ್ರೆ, ನೀವು ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತೀರಿ. I love you.
ನೀವು ಅಷ್ಟೆ ಭಾಳ ಚಂದ ಕಾಣಕತ್ತೀರಿ. Same to you.
Meenakshi, ಈಗರ ಬಾಯ್ ತುಂಬ I love you ಅಂತ ಹೇಳ್ರಿ. ಈಗ ಮದುವೆ ಆಗೈತಿ, ಇನ್ನೂ ಅದನ್ನ ಸೇಮ್ ಟು ಅನ್ಕೊಂತ ಅಡ್ಡಾಡ್ತಿರಲ್ಲ.
ಯಪ್ಪ, ಏನು ಕಾಡ್ತೀರಿ ನೀವು? I love you.
ಅಬ್ಬಾ, ಈಗ ನನ್ನ ಮನಸ್ಸಿಗೆ ಸ್ವಲ್ಪ ತೃಪ್ತಿ ಆತು ಅಂತ ನನ್ನ ಹೆಂಡ್ತಿ I love you ಅಂತ ಹೇಳ್ತಾಳ ಅಂತ ಅನ್ನಿಸ್ತು. ಮೀನಾಕ್ಷಿ, ಅಂದಂಗೆ ನಮ್ಮ ಮನೆ ಹಿಡಿಸ್ತಾ ನಿನಗೆ? ಎಲ್ಲ ಅನುಕೂಲ ಐತಲ್ಲ?
ಯಪ್ಪ, ಇಂಥ ದೊಡ್ಡ ಮನೆ ನನಗೆ ಹಿಡಿಸ್ತಾ ಇಲ್ಲ ಅಂತೀರಲ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆತು. ಇಂಥ ಮನೆ ಒಳಗೆ ಒಟ್ಟ ಎಲ್ಲಿ ಯಾರ ಮನೆಗೂ ಹೋಗಿರಲ್ಲ ಇಲ್ಲ ನಾನು. ಅವು ಹೇಳಕ್ ಬಿಡು, ಮನೆ ದೊಡ್ಡದೈತೆ ಅವ್ರದ್ದು ಅಂತಂದು, ಆದ್ರೆ ಇಷ್ಟು ದೊಡ್ಡದೈತೆ ಅಂತ ಅನ್ಕೊಂಡಿದ್ದಿಲ್ಲ. ನನಗಂತ ಮನೆ ಭಾಳ ಇಷ್ಟ ಆತು.
ಹೌದಾ, ಚಲೋ ಆತ್ ಬಿಡು. ಅಂದಂಗೆ ನಿನ್ನ ಹತ್ರ ಒಂದು ಮಾತು ಹೇಳ್ತೀನಿ ಮೀನಾಕ್ಷಿ, ಬೇಜಾರು ಮಾಡ್ಕೋಬೇಡ. ನಮ್ಮ ಅಪ್ಪ ಅಮ್ಮನ್ಗೆ ಯಾವಾಗ ಮನಸ್ಸಿಗೆ ನೋವು ಮಾಡಬೇಡ ಏನು?
ಇಲ್ರಿ, ನಾನು ಯಾಕೆ ಅವ್ರ ಮನ್ಸಿಗೆ ನೋವು ಮಾಡಲಿ? ನನ್ನ ತಾಯಿ ತಂದೆನ ಹೆಂಗೆ ನೋಡ್ಕೊಂತಿದ್ನೆ, ಅತ್ತೆ ಮಾವನ್ನ ಹಂಗೆ ನೋಡ್ಕೊಂತಾನೆ. ನೀವೇನು ಅದ್ರ ಬಗ್ಗೆ ಕಾಳಜಿ ಮಾಡಬೇಡ್ರಿ.
ಅಂದಂಗೆ ಈಗ ನೀ ಬರೋಕಿನ ಮುಂಚೆ ನಮ್ಮ ಮಾವ ಒಳಗೆ ಬಂದಿದ್ದ, ಏನು ಹೇಳೋದು ಗೊತ್ತೇನ? ನಿಮ್ಮ ಅಪ್ಪ ಅವ್ಗ ಅವಳಿ ಜವಳಿ ಮಕ್ಕಳು ಕೊಟ್ಬಿಡಪ್ಪ, ವರ್ಷ ತುಂಬೋದ್ರಾಗನ ಆರಾಮ್ ಆಡಿಸ್ಕೊಂತ ಮನ್ಯಾಗ ಇರ್ತಾರ, ನಿನ್ನ ಕಡೆ ಚಿಂತೆನ ಮಾಡಲ್ಲ ಅವರು ಅಂತ ಹೇಳೋದ. ಏನಂತೀರಿ ಮಾತಿಗೆ?
ಛೀ ಹೋಗ್ರಿ, ನನಗೆ ನಾಚಿಕೆ ಆಕತಿ, ಏನೇನಾರ ಮಾತಾಡಬೇಡ್ರಿ ನೀವು.
ಆತಾತ್, ಏನು ಮಾತಾಡಲ್ಲ, ಆರಾಮ್ ಬಂದು ಕೂತ್ಕರ್ರಿ ನೀವು ಕಾಟ್ ಮೇಲೆ.
ರೂಮ್ ಅಂತೂ ಭಾರಿ ಚಂದ ಆಗೈತೆ ನೋಡ್ರಿ, ನಿತ್ಕೊಂಡ್ ನೋಡ್ಬೇಕು ಹಂಗಾಗೈತಿ. ಯಾವ್ದಾರ ದೇವ್ರ ಜಾತ್ರೆನ ಅನ್ಬೇಕು, ಆ ಪರಿ ಹೂವು ಎಲ್ಲ ಹಾಕ್ಯಾರ ನೋಡ್ರಿ. ಅವ್ ಜೊತೆಗೆ ಕ್ಯಾಂಡಲ್ ಬೇರೆ ಹಚ್ಚಿಟ್ಟಾರ. ನಾನೆಲ್ಲ ರಾತ್ರಿ ಕರೆಂಟ್ ಹೋಗತ್ತೇನ ಅನ್ನಂಗ ಅಂತ ಕೇಳಿದ್ ನೋಡ್ರಿ ಲಲಿತಕ್ಕರ್ನ. ಹೌದೇನವ? ಏ ಕರೆಂಟ್ ಪರೆಂಟ್ ಏನು ಹೋಗಂಗಿಲ್ಲ, ಅದೇನ ಚಂದ ಅಂತವ, ಅದಕ್ಕೆ ಹುಡ್ರು ಮಾಡ್ಯಾವು.
ಯವ್ವ ಯವ್ವ, ಈಗಿನ ಹುಡುಗರಂತೂ ಎಲ್ಲ ತಿಳ್ಕೊಂಡ್ಬಿಟ್ಟಿರ್ತಾವವ್ವ. ಅದ್ ಹೆಂಗ್ ಗೊತ್ತು ಮಾಡ್ಕೊಂತವ ಏನ ಒಂದು ತಿಳಿಯಂಗಿಲ್ಲ. ನಾವು ಮದುವೆ ಗಂಡನ್ ಕೂಟ ಬಾಳೆ ಮಾಡಕತ್ತಿದ್ರು ನಮಗೆ ಏನೊಂದು ಅರ್ಥ ಆಕದಿಲ್ಲ, ಏನ ಎತ್ತ ಅನ್ನೋದು. ಅಷ್ಟಕ್ಕನ ಇಷ್ಟಕ್ಕೊಂದೆಲ್ಲ ಅರ್ಬಾಟ್ ಮಾಡ್ತದಿಲ್ಲ ಬಿಡ್ರಿ. ಹಾಸಿಗೆ ಮ್ಯಾಗನ ಒಟ್ಟು ಹುಡುಗ ಹುಡುಗಿನ ಕುಂದ್ರಿಸಿ ಆರತಿ ಮಾಡಿ ಒಟ್ಟು ಹುಡುಗನ ಕಿವ್ಯಾಗ ಹೇಳಿ ಬಂದ್ಬಿಡ್ತಿದ್ರು, ಹಾಸಿಗೆ ಬುಡಕ್ಕೆ ಒಂದೇಟು ರೊಕ್ಕ ಇಡಪ್ಪ ಏಟರ ಒಟ್ಟ ಅಂತಂದು. ಆಗ ಹೋತು ಆಟ ಮಾಡಿದ್ರೆ ತಾವಕದ ಮುಂದೆ ಎಳ್ಕೊಂಡ್ ಬಂದ್ಬಿಡೋರು. ಹೂವ ನಾಚಿಗೆ ಬರೋದು ನಮಗಂತೂ ಹೆದ್ರಿಕಾಗೋದು, ನಾಚಿಗೆ ಅನ್ನೋದ್ಕಿಂತನೂ ಹೆಂಗಪ್ಪ ಯಪ್ಪ ಹೆಂಗ ಅನ್ನಂಗಾಗಿರೋದು. ಅಲ್ಲ ಶರಕ್ಕ, ಅದ ಕಾಲನ ಈಗೂ ಇರೋ ಅಂದ್ರೆ ಹೆಂಗ? ಹಂಗ ಕಾಲ ಬದ್ಲಿ ಆದದಂಗ ಮನುಷ್ಯನು ಬದ್ಲಿ ಆಕೆ ಅಂತ ಹೋಗ್ಬೇಕವ. ಅದ್ ಹೇಳ್ತಿಲ್ಲ, ಅದೇನ ಅಂತಾರಲ್ಲ ಬದಲಾವಣೆ ಜಗದ ನಿಯಮ ಅನ್ನಂಗ, ಹೆಂಗ ಬದ್ಲಿ ಆಕೆ ಅಂತ ಹೋಗತ್ತಲ್ಲ, ಹಂಗ ನಾವು ಅದ್ರ ಜೊತೆ ಹೊಂದಿಕೆ ಮಾಡ್ಕೊಂತ ಹೋಗ್ಬೇಕು. ಮೊದ್ಲಿನಂಗ ಆಗ್ಬೇಕಂದ್ರ ಹೆಂಗ ಕತಿ?
ಹೌದು ನೋಡವ, ಅದು ಕರೇನ. ಮತ್ತು ಅವ್ನ ಗೆಳೆಯರು ಬಂದು ಅಷ್ಟೆಲ್ಲ ಹಣೆ ಮಾಡಿದ್ರ ಅಂತಂದು ಆಗೈತಿ, ಇಲ್ಲದ್ರೇನು ಹಾಕದಿಲ್ಲ ನಮ್ಮ ಕಡೆದ್ದ. ನಾವು ಹಂಗ ಹಳೆ ಕಾಲದರ್ ಲೆಕ್ಕಕ್ಕನ ನಾವು.
ಅಂದಂಗ ಚಿಕ್ಕಮ್ಮರ, ಅವರೇನ್ರ ಫೋನ್ ಮಾಡಿದ್ರೇನ್ರಿ ನಿಮ್ಗೆ? ಹಳೆಯಾಗ ಹೆಸರು ಇಡ್ಬೇಕ್ರೆ, ನಮ್ಮ ತಮ್ಮನ ಮಗ ಹುಟ್ಟೈತಲ್ ಮೊನ್ನೆ, ಅದಕ್ಕೆ ಬಾರವ ಅಂತ ಫೋನ್ ಮಾಡಿದ್ರೆ. ನಿಮಗೇನ್ರ ಮಾಡ್ಯಾರೇನ್ರಿ? ಮತ್ತೆ ಬರೋದಾದ್ರ ಬಂದ್ಬಿಡ್ರಲ್ಲ ಹೋಗಂತ.
ಹ್ಞೂನವ, ಫೋನ್ ಎಲ್ಲ ಮಾಡ್ಯಾರ, ಆದ್ರೆ ಈಗ ನಿಂತ ಕಾಲ ಮೇಲೆ ಎಲ್ಲಿ ಆಕತಿ ನೋಡಂತಾಗ. ಅವತ್ತಿನ ದಿವಸ ನಾ ಬರ್ತಾನೆ ಅಂತ ನಾನು ಬರೋದಾದ್ರ.
ಲಲಿತಕ್ಕ, ನಿನಗೇನು ಮುಗಿಯಂಗಿಲ್ಲ ಬಿಡೋ ಕಾರ್ಯಗಳು, ಒಂದ್ ತಪತ್ತಿಗೆ ಒಂದು, ಒಂದ್ ತಪತ್ತಿಗೆ ಒಂದು, ಹಿಂದ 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 ಸಾಲ ಹೆಚ್ಚಿಬಿಟ್ಟಿರ್ತಾವ ನೋಡವ ನಿಮ್ಮ ಮನೆಗೆ. ಏನ್ ಮಾಡ್ಬೇಕು ನೋಡವ, ಬಿಡಕ್ಕೂ ಬರಂಗಿಲ್ಲ ಅಮ್ಮ, ಅದೇನಂತಾರಲ್ಲ ಹಂಗಾಗಿರ್ತದ ನಮ್ದು. ಮತ್ತೆ ಯಾವ್ದು ಬಿಡ್ತಿದಿ ಯಾವ್ದು ಮಾಡ್ತಿದಿ, ಇಲ್ಲಿ ಬಂದು ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ನಮ್ಮ ಹಂಗ ಹೊಯ್ಕೆಂತಾಳ ಲಬ್ ಗುಟ್ಟಿ, ಅಯ್ಯೋ ಬರ್ಲಿಲ್ಲೋ ಆ ಕಡೆಗೆ ಅಷ್ಟ ಮಾಡ್ತಾಳ ಆಕಿ ಗಂಡ ಮನೆ ಕಡೆಗೆ, ತವ್ರ ಮನೆಯವ್ರು ನೋಡೋದಿಲ್ಲ ಅಂತಾಳ ಮೊದ್ಲ. ಮತ್ತೆ ಇದಕ್ಕೂ ಹೋಗಿಲ್ಲ ಅಂದ್ರೆ ಮುಗ್ದ ಹೋತು. ಹಿರೇಕು ಬೇಕತ್ತಿ ನಾನು ಹೋಗಿಲ್ಲ ಅಂದ್ರೆ ಹೆಂಗ? ಆತ್ ತಗಳವ, ಊರಿಗೆ ಹೋದ್ಮೇಲೆ ವಿಚಾರ ಮಾಡುವಂತೆ ಅದನ್ನ. ಮೊದ್ಲು ಊರಿಗೆ ಹೋಗೋಣ ನಡ್ರಿ. ಆತಲ್ಲ ಇನ್ನೆಲ್ಲ ಕಾರ್ಯ ಮುಗೀತು, ಎಲ್ಲ ಆತು. ಅವ್ರ ಪಾಡಿಗೆ ಅವ್ರಾದ್ರೆ ಇನ್ನ ಬೆಳಕ್ ಕರೆದ್ಮೇಲೆ ಹೆಂಗ ಉಳ್ದದ ಕಾರ್ಯ ನಾ ಅಕ್ಕಾರ ಮಾಡ್ಕೊಂತಾರ. ನಡ್ರಿ ಹೋಗ್ಬಿಡನ್ರಿ ನಾವು. ಹೌದ್ ತಗರಿ ಚಿಕ್ಕಮ್ಮರ, ಹೋಗ್ಬಿಡ್ತೇವೆ ಸುಮ್ಮನೆ, ಮತ್ತೆ ಯಾಕೆ ಗಾಡಿ ನಿಲ್ಲಿಸ್ಕೊಂಡ್ ಬಾಡಿಗೆ ಕೊಡ್ಬೇಕು ಅದಕ್ಕೆ.
ಹೌದು ನೋಡವ, ನೀ ಹಂಗನ್ನತಿಗೆ ನೆನಪಾತು. ಇವ್ರ ಹೊಕ್ಕನೆ ಅಂದಿದ್ರು ಕರ್ಕೊಂಬರಕ, ಮತ್ತೇನ ಭಾಳ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಹಿಂಗೆ ಕೆಲಸ ಬಂತಂದು ಅದಕ್ಕೆ ಅಲ್ಲಿಂದನ ಗಾಡಿ ಮಾಡ್ಕೊಂಬಂದ್ಬಿಡ್ರಿ, ನಿಮಗೆ ಹೊಳ್ಳಿ ಹೋಗಕ್ಕೆ ಚಲೋ ಆಕತಿ. ನಾ ಗಾಡಿ ಕಳಿಸಿದೆ ಅಂದ್ರೆ ಮತ್ತೆ ಅಲ್ಲಿಂದ ಹತ್ತಿಸ್ಕೊಂಬರ್ತಾರ, ಮತ್ತೆ ಈ ಕಡೆದ್ದನ ಖಾಲಿ ಬಸ್ಸಿಗೆ ಹೋಗ್ಬೇಕಾಕತಿ ನೀವು ಅಂತಂದು ಹೇಳಿ ಆ ಪರಮೇಶ್ವರನಾಗ ಫೋನ್ ಮಾಡಿದ್ರು. ನೀನ ಒಂದು ಗಾಡಿ ಮಾಡಿ ಕಳಿಸ್ಬಿಡಪ್ಪ, ಅದ ಏನೋ ರೊಕ್ಕ ಕೊಡ್ತಾನೆ ನಾನು ಅಂತೇಳಿ.
ಹೌದೇನ್ರಿ ಚಿಕ್ಕಮ್ಮ? ಅದ ಅನ್ಕಂಡೆ, ಯಾಕ ಕಾಕರ್ ಬರ್ತಾನೆ ಅಂದಿದ್ರು ಕರಿಯಾಕ ಬರ್ಲೇ ಇಲ್ಲ, ಮತ್ ಬರ್ತಿದ್ದಂಗ ಅದ್ನೇನ್ ಕೇಳ್ಬೇಕು ಬಿಡು ಅತ್ಲಾಗ ನಾನು ಸುಮ್ಮನೆ ಇದ್ ನೋಡ್ರಿ.
ಮತ್ತೇನು ಮಾಡ್ಬೇಕವ, ಮತ್ತೆ ಕೆಲಸನ ಬಿಡಕ್ಕೆ ಬರಂಗಿಲ್ಲಲ್ಲ, ಆಳಿನ ಮೇಲೆ ಆಗ ಅಂತದ್ದು ಇದ್ದಿಲ್ಲ ಅದು. ಭಾಳ ಅರ್ಜೆಂಟ್ನವ್ರು ಒಬ್ರನ್ನ ಭೇಟಿ ಆಗೋದಿತ್ತ, ಹಂಗಾಗಿ ನಿಮ್ಮ ಕಾಕಾರ ಅಲ್ಲಿ ಹೋದ್ರು. ಅದಕ್ಕೆ ಗಾಡಿ ಬಾಡಿಗೆ ಕೊಟ್ರಾತು, ಏನಾರ ಯಾಕೆ ಅನ್ಕೋವಲ್ರಕ್ಕಿದ್ ಒಂದ್ಸಲ ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ಟು ನೋಡಿ ಗಟ್ ಮೇಲೆ ಧೈರ್ಯ ಮಾಡ್ಕೊಂಡು.
ಇರ್ಲಿ ಬಿಡ್ರಿ ಚಿಕ್ಕಮ್ಮರ, ಏನಾತು ಅದೇನೋ ಅಂತಾರಲ್ಲ, ಬೀಗ್ತಾನ ಅಂದ್ರ ಕಾಡಿ ಕೂಡ್ಬೇಕಂತ, ಕೂಡಿದ ಮೇಲೆ ಕಾಡಕ್ ಹೋಗ್ಬಾರ್ದಂತ. ಏನೋ ಒಂದ್ ಹೆಚ್ಚಾಗ್ಲಿ ಒಂದ್ ಕಮ್ಮಿ ಆಗ್ಲಿ, ಅವ್ರು ನೀವು ನಿಮಗೆ ಅವ್ರು ಸುಧಾರ್ಸ್ಕೊಂಡ್ ಹೋಗ್ಬಿಟ್ರೆ ಯಾವ ಜಗಳ ತಂಟಿ ಏನೊಂದು ಬರಂಗಿಲ್ಲ ಅಂತ ನೋಡ್ರಿ.
ಹೌದ್ ನೋಡಲ್ತಕ್ಕ, ನಿನ್ ಮಾತು 100ಕ್ಕೆ 100 ಸತ್ಯ ಐತಿ. ಹೌದವ, ಒಂದ್ಸಲ ಕೂಡ್ಕೆಂದ್ಮೇಲೆ ಕಾಡಕ್ ಹೋಗ್ಬಾರ್ದು. ಒಂದ್ ಹೆಚ್ಚಾಗ್ಲಿ ಒಂದ್ ಕಮ್ಮಿ ಆಗ್ಲಿ ಸುಧಾರ್ಸ್ಕೊಂಡ್ ಹೋಗ್ಬಿಡ್ಬೇಕು.
ಆದ್ರೆ ನಿಮ್ಮ ಎರಡು ಕಾರ್ ಅದಾವು ಅಂತ ಅಂದ್ರೆ ಒಂದು ಕಾರ್ ಕಳಿಸಿದ್ರೆ ಹಾಕಿತ್ತೇನ ಬಿಡ್ರಿ ನಿಮ್ಮ ಮಗನ ಕಡೆಗೆ.
ಅಲ್ಲ ಭಾಗ್ಯವ, ಅದ್ ಹೆಂಗ್ ವಿಚಾರ ಮಾಡ್ತೀನಿ ನೀನು? ಹೋಗಪ್ಪ ನಿನ್ ಹೆಂಡತಿ ಕರ್ಕಂಬ ಅಂತಂದು ಕಾರ್ ಕೊಟ್ಟು ಕಳ್ಸಕ್ಕಾಕತ್ತೇನ? ಅವೆಲ್ಲ ನಡೆಯಂಗಿಲ್ಲ. ಹಳೆ ಸಂಪ್ರದಾಯಕ್ಕ ಹಿರಿಯರ ಬರ್ಬೇಕು ಮನೆಯನ್ನವ್ರು ಕರಿಯಾಕ. ಮತ್ತ ಅವ್ರಿಗೆ ಕಾಕರಿ ಕೂಡಿಲ್ಲ, ಗಾಡಿ ಮಾಡಿಸ್ಕೊಡ್ತಾನೆ ನೀವು ಬಂದ್ ಬಿಡ್ರಿ ಅಂತ ಹೇಳ್ಯಾರಲ್ಲ, ಆತು. ಮತ್ತೇನ ಅವ್ನ ಹುಡುಗನ್ನ ಕಳಿಸ್ಬೇಕಂತಂದೇನ್ರ ನೇಮ್ ಐತೇನ?
ಹೌದು ಬಿಡ್ರಿ, ನೀವ್ಯಾಕೆ ನಿಮ್ಮ ಚಿಕ್ಕಮ್ಮರನ್ನ ಬಿಟ್ಟು ಕೊಡಕ್ಕೆ ಹೋಗ್ತೀರಿ? ಪಾಪ ಎಷ್ಟೇ ಆಗಲಿ ಗಂಡನ ಅಕ್ಕರು, ನೀವು ಅವ್ರನ್ನ ಹೊರಗೈಲಿ ಹೊಡೆದ್ರೆ ಹೆಂಗೆ? ಅದಕ್ಕೆ ನೀವು ಅವ್ರ ಪರನ ಮಾತಾಡೋರು ಅಲ್ಲವಾ? ಇದ್ರ ಪರ ವಿರೋಧ ಮಾತಾಡೋದ ಅಂತಂದು ಏನಿಲ್ಲ. ಆಕಿ ಇದ್ದದ್ದು ಹೇಳಿಲ್ಲ, ಹೆಂಗೆ ಹೊಂದಾಣಿಕೆ ಆಕೈತೆ ಹೆಂಗೆ ಮಾಡ್ಕೊಂಡು ಹೋಗ್ಬೇಕು, ಅತಿ ಕಟಿ ಹೆಚ್ಚಿಗೆ ನಿಲ್ಲಕ್ಕೆ ಹೋಗ್ಬಾರ್ದು ಅಂತಂದು ಹೇಳಕತ್ತೇಳ ಅಷ್ಟೇ. ನಾನಾದ್ರೇನು, ಆಕೆ ಆದ್ರೇನು, ನೀನಾದ್ರೇನು, ಎಲ್ಲಾರ್ದು ಒಂದ ಪರಿಸ್ಥಿತಿ ಅಂದ್ರೆ.
ಹೇಳ್ರಿ ಚಿಕ್ಕಮ್ಮರ, ಮಾತಾಡ್ಕೊಂತ ಕುಂದ್ರ ಮಾತು ಹೆಚ್ಚಿಗೆ ಯಾಕವು. ಒಟ್ಟು ಅರ್ಶಿನ ಕುಂಕುಮ ಕೊಡಿ ಹೇಳ್ರಿ, ಹೋಕವ್ ನಾವು ಊರಿಗೆ ಹೊತ್ತಾಕತಿ. ಮತ್ ಮುಂಜಾನೆ ಎದ್ದು ಬೇರೆ ಬದುಕು ಬಳೆ ಹೂಡಕವು, ಇಲ್ಲೇ ಕುತ್ಕಂದ್ರ ಮತ್ತ ಇಲ್ಲೇ ಬೆಳಕು ಹರಿದ್ ಬಿಡ್ತೈತಿ.